ಪಿಟ್ಟರ್ ಬಂದು ನೋಡಿದಾಗ ಹೇಳಿದರು ಅದು ಸೆನ್ಸರ್ ಇದಂತೆ ಪ್ರಾಬ್ಲಮ್ಮು, ನೀವು ಶೋರೂಮಿಗೆ ಇಡಬೇಕು ಅಂತ. ಮತ್ತು ಅವರು ಕಿಕ್ ಆಗ್ತದ? ಸಾಧ್ಯವೇ ಇಲ್ಲ, ನಾವು ಮನುಷ್ಯರು ಹತ್ತಲಿಕ್ಕೆ ಸಾಧ್ಯವೇ ಇಲ್ಲ. ಇಲ್ಲೇ ಹೊಳೆ ಕೆಳಗೆ ನಡ್ಕೊಂಡು ಬರುವಾಗ ಇವರು ಸಿಗ್ಲಿಲ್ಲದ್ರೆ ಹೇಗೆ? ಸಿಕ್ಕಿದ್ರಲ್ಲ ನೋಡಿ. ಅಲ್ಲಿ ತನಕ ಯಾವುದೇ ಮನೆ ಇಲ್ಲ, ಜನರು ಸಿಗುವುದಿಲ್ಲ. ವೈಯಲ್ಲಿ ನಡ್ಕೊಂಡು ಹೋಗುವಾಗ ಸಿಗ್ತದೆ. ಅಲ್ಲಿ ಫೋಟೋ ತಗೊಳ್ಳುವ ಅಂತ ಸಹ ಇದ್ದೇನೆ. ವಾವ್, ಚಂದ ಉಂಟಲ್ಲ? ಇವಳು ಸ್ಕೂಟಿ ನಿಲ್ಲಿಸಿ ಎಲ್ಲಿ ಹೋದ್ದು, ಎಂತ ಮಾಡ್ತಿದ್ದಾಳೆ? ಒಂದು ಹುಡುಗಿ ಅಂತ ಹೇಳಿದ್ರೆ ಇದೆಲ್ಲ ಡೌಟ್ ಬರೋದು ಸಾಮಾನ್ಯ ಅಲ್ಲ. ಹಲೋ ಗೈಸ್, ನಾನು ಕಾಡಲ್ಲಿ ನಡ್ಕೊಂಡು ಹೋಗ್ತಿದ್ದೇನೆ. ಇವತ್ತು ವ್ಲಾಗ್ ಮಾಡಲಿಲ್ಲ ನಾನು, ಎಂತಕ್ಕೆ ಗೊತ್ತುಂಟಾ? ನಂದು ಸ್ಕೂಟಿ ಬೆಳಗ್ಗೆನೇ ಕೈ ಕೊಟ್ಟಿತ್ತು, ಹಾಗೆ ಹಾಲು ತಗೊಂಡು ಹೋಗಲಿಲ್ಲ ನಾನು. ಹಾಲಿದ್ದದನ್ನು ಬಿಸಿ ಮಾಡಿ ಎತ್ತಿಟ್ಟದುಂಟು. ಸ್ಕೂಟಿದೇನೋ ಪ್ರಾಬ್ಲಮ್ ಆಯಿತು, ಹಾಗೆ ಅದೊಂದು ವಿಷಯ ಬಾಕಿ ಆಯಿತು. ಆಮೇಲೆ ಎಂತ ಅಂತ ಹೇಳಿದರೆ, ಮೇಸ್ತ್ರಿಯವರು ಬಂದರು, ಅವ್ರ ವರ್ಕ್ ಆಯಿತು. ಆದ್ಮೇಲಿಂದ ಇವರು ಬಂದರು, ಮದ್ದು ಬಿಡಲಿಕ್ಕೆ ಬಂದಿದ್ದಾರೆ. ಹಾಗೆ ನನಗೆ ಎಷ್ಟು ಬ್ಯುಸಿ ಇದ್ದೆ ಅಂತ ಹೇಳಿದರೆ, ಅದು ಸ್ಕೂಟಿ ಸಹ ಟೆನ್ಷನ್ ಒಂದು ಕಡೆಯಲ್ಲಿ, ಹಾಗೆ ವ್ಲಾಗ್ ಕೂಡ ಮಾಡಲಿಲ್ಲ. ಮತ್ತು ಮೇಸ್ತ್ರಿಯವರು ಬಂದೆಲ್ಲ ಸ್ಕೂಟಿ ನೋಡಿದರು, ಅದು ಸರಿಯಾಗಲಿಲ್ಲ ಆಯಿತಾ. ಮತ್ತು ಪಿಟ್ಟರ್ ಬಂದು ನೋಡಿದಾಗ ಹೇಳಿದರು ಅದು ಸೆನ್ಸರ್ ಇದಂತೆ ಪ್ರಾಬ್ಲಮ್ಮು, ನೀವು ಶೋರೂಮಿಗೆ ಇಡಬೇಕು ಅಂತ. ಮತ್ತು ಅವರು ಕಿಕ್ ಸ್ಟಾರ್ಟ್ ಮಾಡಿ ಕೊಟ್ಟದ್ದು. ನನಗೆ ಇಲ್ಲಿ ತನಕ ನನ್ನ ಸ್ಕೂಟಿ ತೊಗೊಂಡು ಮೂರು ವರ್ಷ ಆಯಿತು, ಇಲ್ಲಿ ತನಕ ನನಗೆ ಕಿಕ್ ಸ್ಟಾರ್ಟ್ ಮಾಡಲಿಕ್ಕೆ ಬರೋದು ಇಲ್ಲ, ನಾನು ಕಲೀಲಿಕ್ಕೆ ಆಗಲೂ ಇಲ್ಲ, ಯಾವಾಗಲೂ ಸೆಲ್ಫ್ ಸ್ಟಾರ್ಟೇ ಆಯಿತಾ. ಹಾಗೆ ಈಗ ಅವ್ರು ಪಿಟ್ಟರ್ ಸ್ಟಾರ್ಟ್ ಮಾಡಿ ಕೊಟ್ಟ ಮೇಲಿಂದ ನಾನು ಹೋಗಿ ಕಡಬದಲ್ಲಿ ಸ್ಕೂಟಿ ಇಟ್ಟು, ಆಮೇಲೆ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಲ್ಲಿ ಹತ್ತಿ ಬಂದು ಕೈಕಂಬದಲ್ಲಿ ಇಳಿದು ರಿಕ್ಷಾ ರೋಡ್ ತನಕ ಬಂದು ಈಗ ಕಾಡು ದಾರಿಯಲ್ಲಿ ನಡ್ಕೊಂಡು ಹೋಗ್ತಿದ್ದೇನೆ. ಎಂತಂತ ಹೇಳಿದರೆ, ನಾನು ಸ್ಕೂಟಿ ತಗೊಂಡ ಮೇಲಿಂದ ತ್ರೀ ಇಯರ್ಸ್ ಮುಂಚೆ ಇಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೆವು. ಆಮೇಲಿಂದ ಇಲ್ಲಿಂದ ನಡ್ಕೊಂಡು ಹೋದ್ದು ಅಂತಲೇ ಇಲ್ಲ ನಾನು, ಇವತ್ತೇ ಹೋಗ್ತಿರೋದು. ನನಗೆ ಮೊದಲಿನಷ್ಟು ಧೈರ್ಯ ಇಲ್ಲ. ಅಂದರೆ ಶಾಲೆಗೆ ಹೋಗುವ ನಡ್ಕೊಂಡು ಹೋಗುವಾಗ ಅದೊಂದು ಧೈರ್ಯ ಇತ್ತಲ್ಲ, ಅದಿಲ್ಲ. ಈಗ ಧೈರ್ಯಕ್ಕೋಸ್ಕರ ವ್ಲಾಗ್ ಮಾಡ್ತಾ ನನ್ನಷ್ಟಕ್ಕೆ ಮಾತಾಡ್ತಾ ಹೋಗ್ತಿದ್ದೇನೆ. ಅಯ್ಯೋ ದೇವ್ರೆ, ನಂದು ಊಟ ಆಗಲಿಲ್ಲ. ಈಗ ಗಂಟೆ ಎರಡಾಯಿತು ಮಧ್ಯಾಹ್ನದ್ದು. ಇಲ್ಲಿಂದ ಹೋಗುವ ಈಗ. ನನಗೀಗ ಅನ್ನಿಸ್ತದೆ, ನಾನು ಮುಂಚೆ ಹೇಗೆ ಇಲ್ಲಿಂದ ನಡ್ಕೊಂಡು ಹೋಗ್ತಿದ್ದೆ ಒಬ್ಬಳೇ ಅಂತ ಅನ್ನಿಸ್ತದೆ. ಕೊಡೆ ಸಹ ಉಂಟು, ಏನಾದರೂ ಬಂದರೆ ಢಮ್ ಅಂತ ಹೊಡೆಯುವ ಅಲ್ಲ. ಅಯ್ಯೋ ದೇವ್ರೆ, ವ್ಲಾಗ್ ಮಾಡೋದ್ರಿಂದ ಒಂದು ಹೆದರಿಕೆ ಹೋಗ್ತದೆ. ನಿಮಗಾಗ್ಬೋದು ಇವಳು ಎಂತಪ್ಪ ಹೀಗೆ ಸಹ ಹೇಳ್ತಾಳೆ ಅಂತ. ನಾನು ನಿಜವಾಗಿ ಸಹ ನನಗೆ ಒಬ್ಬಳಿಗೆ ನನ್ನಷ್ಟಕ್ಕೆ ನಡ್ಕೊಂಡು ಹೋಗ್ಲಿಕ್ಕೆ ಏನೋ ಒಂಥರ ಅನ್ನಿಸ್ತದೆ. ಹಾಗೆ ವ್ಲಾಗ್ ಮಾಡ್ತಾ ಹೋದರೆ ದಾರಿ ಸಹ ಸಾಕ್ತದೆ, ನನಗೂ ಸಹ ಧೈರ್ಯ ಆಗ್ತದೆ.
ನೋಡಿ ಅಂತೆ ರಸ್ತೆ ಹೇಗೆ ಗೊತ್ತುಂಟ ನಮ್ಮದು. ನಾನು ಯಾವಾಗಲೂ ಸ್ಕೂಟಿಯಲ್ಲಿ ಹೋಗೋದ್ರಿಂದ ನಿಮಗೆ ಗೊತ್ತಾಗೋದಿಲ್ಲ ನಾನು ಹೇಗೆ ಹೋಗ್ತೇನೆ, ಎಲ್ಲಿಂದ ಹೋಗ್ತೇನೆ ಅಂತ. ಇದೇ ರಸ್ತೆಯಲ್ಲಿ ಹೋಗೋದು. ಏನಾದರೂ ಅಕಸ್ಮಾತ್ ಎದುರಿಂದ ಬಂದರೆ ಎಂಥ ಸಾಧ್ಯ ಇಲ್ಲ, ನಾವು ದೇವರ ಪುಣ್ಯದಲ್ಲಿ ಹೋಗೋದು. ಇಲ್ಲಿ ಮೇಲೆ ಇದ್ದಾರೆ, ಇಲ್ಲಿಂದ ಎಂತ ಸಹ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ರಿವರ್ಸ್ ತೆಗಿಲಿಕ್ಕೂ ಆಗೋದಿಲ್ಲ, ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ, ಇಲ್ಲಿ ಹತ್ತಲಿಕ್ಕೆ ಆಗೋದಿಲ್ಲ, ಎಂತ ಮಾಡ್ಲಿಕ್ಕೂ ಆಗೋದಿಲ್ಲ. ಈಚೆ ಹೊಳೆ, ಇಲ್ಲಿ ನೋಡಿ ಕೆಳಗೆ ಹೊಳೆ ಆಯಿತಾ. ಕಾರೆಲ್ಲಾದರೂ ಬಂದರೆ ಉಂಟಲ್ಲ, ಡೆಫಿನೆಟ್ಲಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನಿಲ್ಲಿಸಿ ಸುಮ್ಮನೆ ನಿಲ್ಬೇಕಷ್ಟೇ. ನೋಡಿ ಅಂತೆ ಇಲ್ಲಿ ಹೀಗೆ, ಇಲ್ಲೆಲ್ಲ ಹತ್ಲಿಕ್ಕೆ ಆಗ್ತದ? ಸಾಧ್ಯವೇ ಇಲ್ಲ, ನಾವು ಮನುಷ್ಯರು ಹತ್ಲಿಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ಹೊಳೆ ಕೆಳಗೆ ಹೇಗೆ ಉಂಟಲ್ಲ ನಮ್ಮದು ಕಾಡು ನೋಡಿ. ಇವತ್ತು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೇನೆ ನಮ್ಮ ಕಾಡನ್ನು. ನಾನು ಇದೇ ರಸ್ತೆಯಲ್ಲಿ ಯಾವಾಗಲೂ ಸ್ಕೂಟಿ ತಗೊಂಡು ಹೋಗೋದು. ಇನ್ನೊಂದು ರಸ್ತೆ ಉಂಟು, ಆದರೆ ಇವಾಗ ಮಳೆಗಾಲ ಅಲ್ಲ, ಹೊಳೆ ದಾಟಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ನಾನು ಸ್ಕೂಟಿಯನ್ನು ದಾಟಿಸಲೇ ಇಲ್ಲ. ಒಂದು ಸಲ ಏನೋ ಹೋಗಿದ್ದೆ, ಅದು ನೀರು ತುಂಬ ಕಡಿಮೆ ಇರುವಾಗ. ನೋಡಿ ಅಂತೆ ಹೇಗೆ ಉಂಟು ನಮ್ಮದು ಕಾಡು, ಹೇಗೆ ಉಂಟು ಹೇಳಿ ಆಯಿತಾ. ನಂದು ರಿಸರ್ವ್ ಫಾರೆಸ್ಟ್ ಅಂತ ಹೇಳ್ತೇನಲ್ಲ ನಾನು, ರಿಸರ್ವ್ ಫಾರೆಸ್ಟ್ ಅಂತ, ನಮ್ಮದು ರಿಸರ್ವ್ ಫಾರೆಸ್ಟ್. ಅದರಲ್ಲಿ ಇಷ್ಟೇ ಮನೆ ಅಂತ ಇರೋದು, ಅಷ್ಟೇ ನಾವು ಇದ್ದೇವೆ. ಅಂದರೆ ಅವರವರ ಮಕ್ಕಳು ಡಿವೈಡ್ ಮಾಡಿ ಮನೆ ಮಾಡ್ಕೊಳ್ತಾರೆ, ಬಿಟ್ಟರು ಬೇರೆ ಯಾರಿಲ್ಲ. ಮೊದಲಿನವ್ರು ಯಾರಿದ್ದಾರೆ ಅವರೇ ಇರೋದು ಈ ಊರಲ್ಲಿ. ಒಂದು ಅರ್ಧ ರಸ್ತೆ ದಾಟಿದೆ, ಅಂದರೆ ಇಲ್ಲಿಂದ ಇನ್ನೂ ಅರ್ಧ ಉಂಟು ನನ್ನ ಮನೆಗೆ ಹೋಗಲಿಕ್ಕೆ. ಆ್ಯಕ್ಚುಲಿ ಒನ್ ಕಿಲೋಮೀಟ್ರ್ ಮೇನ್ ರೋಡಿಂದ ನಮ್ಮ ಮನೆಗೆ. ಇಲ್ಲಿ ಎಂತ ಅಂತ ಹೇಳಿದರೆ, ಇನ್ನೊಂದು ರಸ್ತೆಯಲ್ಲಿ ಕರೆಂಟ್ ಲೈನ್ ಮಾಡಿಸಿದ್ದಾರೆ, ಕರೆಂಟ್ ವೈರೆಲ್ಲ ಉಂಟಲ್ಲ, ಕಂಬಗಳು ಬಂದದ್ರಿಂದ ಒಂದು ಸ್ವಲ್ಪ ಕ್ಲಿಯರ್ ಉಂಟು ರೋಡೆಲ್ಲ. ಈ ರಸ್ತೆಯಲ್ಲಿ ಎಂತ ಇಲ್ಲ, ಮೇನ್ ರೋಡಿಂದ ನಮ್ಮ ಮನೆಯೇ ಫಸ್ಟ್ ಸಿಗೋದು. ಅಲ್ಲಿ ತನಕ ಯಾವುದೇ ಮನೆ ಇಲ್ಲ, ಜನರು ಸಿಗುವುದಿಲ್ಲ, ವೆಹಿಕಲ್ ಸಿಗುವುದಿಲ್ಲ, ಒಬ್ಬರೇ ನಡ್ಕೊಂಡು ಹೋಗಲಿಕ್ಕೆಲ್ಲ. ಈಗ ಸಹ ನಾನು ಒಬ್ಬಳೇ ಹೋಗ್ತಿದ್ದೇನೆ. ನಾನು ಅಂದ್ಕೊಳ್ಳೋದು ಯಾರಾದರೂ ಬಂದರೆ ನನ್ನನ್ನು ಕರ್ಕೊಂಡು ಹೋಗ್ಬೋದು ಅಂತ. ಅಂದರೆ ಕೆಲವರೆಲ್ಲ ಇದ್ದಾರಲ್ಲ, ಅಣ್ಣನವರೆಲ್ಲ ಇದ್ದಾರೆ ಊರಲ್ಲಿ. ಅಂದರೆ ಇರೋದೇ ಆರು ಮನೆಗಿರುವ ರಸ್ತೆ ಇದು, ಯಾರು ಸಿಗ್ತಾರೆ ನಾನು ಸುಮ್ಮನೆ ಎಕ್ಸ್ಪೆಕ್ಟ್ ಮಾಡಬೇಕಷ್ಟೇ. ಹೋಗುವ, ನಾವು ನಡ್ಕೊಂಡು ನಡ್ಕೊಂಡು ಹೋಗುವ. ಇಲ್ಲಿ ನೋಡಿ ಅಂತೆ, ಇದು ಒರತೆ ನೀರು, ಅಂತರ್ಜಲ. ಇನ್ನೂ ಮಳೆ ಸ್ಟಾರ್ಟ್ ಆದಾಗೆ ಜಾಸ್ತಿ ಆಗ್ತದೆ, ಇಲ್ಲಿಂದೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ನೀರು.
ಇಲ್ಲಿ ಎಂಥದ್ದೋ ಕಾಯಿ ಬಿದ್ದಿದೆ ನೋಡಿ. ಇದು ತಿನ್ಲಿಕ್ಕಾಗೋದಿಲ್ಲ, ದ್ರಾಕ್ಷಿ ಥರ ಉಂಟು, ವಿಷ ಅಂತೆ ಇದು. ಚಿಕ್ಕಿರುವಾಗ ನಾವು ಶಾಲೆಯಿಂದ ಬರುವಾಗ ದ್ರಾಕ್ಷಿ ದ್ರಾಕ್ಷಿ ಅಂತ ಹೇಳ್ತಿದ್ವಿ. ನೋಡಲಿಕ್ಕೆ ಹಾಗೆ ಮಾತ್ರ ಇದು ಮರ. ತಲುಪ್ತಾನೇ ಇಲ್ಲ ನಾನು ಇನ್ನೂ ಸಹ. ನಡ್ಕೊಂಡು ಬರುವಾಗ ಇವರು ಸಿಗಲಿಲ್ಲದ್ರೆ ಹೇಗೆ? ಸಿಕ್ಕಿದ್ರಲ್ಲ ನೋಡಿ ಅಂತೆ. ಕಾಲಿಗೆ ಇತ್ತು, ಕಚ್ತಾ ಇತ್ತು. ನಾನು ತೆಗೆದು ಇವಾಗ ವ್ಲಾಗ್ ಮಾಡಿದ್ದು. ಇದು ನಮಗಿಂತ ಅಂದರೆ ಈ ಊರಿನಲ್ಲಿರೋರಿಗಿಂತ ಜಾಸ್ತಿ ಬೇರೆಯವ್ರಿಗೆ ಬಂದವ್ರಿಗೆ ಕಚ್ತದೆ. ಯಾಕಂದರೆ ನಮ್ಮದು ಬ್ಲಡ್ ಅದಕ್ಕೆ ಗೊತ್ತಿರ್ತದೆ ಟೇಸ್ಟ್, ಅದಕ್ಕೆ ಅಂತ ನಾನು ಅಂದ್ಕೊಳ್ಳೋದು. ನೋಡಿ ಅಂತೆ, ಕೈಗೆಲ್ಲ ಕಚ್ಚೋದಿಲ್ಲ ಅದು. ಇದು ನನ್ನ ಫೇವ್ರೆಟ್ ಪ್ಲೇಸ್ ಆಯಿತಾ. ಇಲ್ಲಿಂದ ಹೋಗುವಾಗ ಏನೋ ಒಂಥರ ಖುಷಿಯಾಗೋದು. ಇನ್ನು ಮಳೆ ಆದಾಗ ಇನ್ನೂ ಚೆಂದ ಆಗ್ತದೆ. ಇದರಲ್ಲಿ ಪಾಚಿ ಬರ್ತದೆ ಚೆಂದ ಚೆಂದ. ನೋಡಿ ಅಂತೆ ಎಷ್ಟು ಚೆಂದ ಉಂಟಲ್ಲ. ಹೀಗಾಗಿ ಹೀಗೆ ಆಲ್ಮೋಸ್ಟ್ ರೀಚ್ ಆಗ್ತಾ ಬಂದೆ ನನ್ನ ಮನೆಗೆ. ಈಗ ನಾನು ಎಂತ, ನಾನು ಮುಂಚೆ ಹೇಳ್ತಿದ್ದೆಲ್ಲ, ನಾನು ಆನ್ಲೈನ್ ಕ್ಲಾಸಿಗೆ ಹೋಗ್ತಿದ್ದೆ, ನನಗೆ ಇಲ್ಲಿ ಹೋದರೆ ನೆಟ್ವರ್ಕ್ ಸಿಗ್ತದೆ, ಇಲ್ಲಿಂದ ಮೇಲೆ ಹೋದರೆ ಅಂತ. ಅಲ್ಲಿಗೆ ರೀಚ್ ಆದೆ. ಇನ್ನೊಂದು ಸ್ವಲ್ಪ ಇರೋದು ಮನೆಗೆ ರೀಚ್ ಆಗಲಿಕ್ಕೆ. ಇವತ್ತು ನಾನು ಸಂಜೆ ಹಾಲು ಉಂಟಲ್ಲ ಕರೆದು ಮೇಸ್ತ್ರಿ ಹತ್ರ ಕೊಡಬೇಕಷ್ಟೇ, ಬೇರೆ ಎಂಥ ಆಪ್ಷನ್ ಇಲ್ಲ. ನನ್ನ ಹತ್ರ ಸ್ಕೂಟಿ ಇಲ್ಲ. ಇಲ್ಲಿಂದ ಹೋಗಲಿಕ್ಕೆ ಏಳೆಂಟು ಕಿಲೋಮೀಟ್ರ್ ಆಗ್ತದೆ ಡೈರಿಗೆ, ಹಾಗೆ ಅವ್ರ ಹತ್ರನೇ ಕೊಡೋದು. ಮತ್ತು ನಾಳೆ ಬೆಳಿಗ್ಗೆದ್ದು ಹಾಗೆ ಕರೆದು ಇಟ್ಕೊಳ್ಬೇಕಷ್ಟೇ. ನಾಳೆ ನಂದು ಸ್ಕೂಟಿ ಸಿಗ್ತದೆ. ಮತ್ತು ಇದು ವ್ಲಾಗ್ ಉಂಟಲ್ಲ, ನಾಳೆ ಹಾಕಲಿಕ್ಕೆ ಆಗೋದಿಲ್ಲ, ನಾಡಿದ್ದು ಹಾಕಬೇಕಷ್ಟೇ ನಾನು ಎಡಿಟ್ ಮಾಡಿ. ಅಂತೂ ವ್ಲಾಗ್ ಮಾಡ್ತಾ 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 ಮನೆ ಹತ್ರ ರೀಚ್ ಆದೆ. ಈಗ ನಾನು ದನಗಳನ್ನೆಲ್ಲ ಇಲ್ಲೆಲ್ಲ ಕಟ್ತಿದ್ದೆ, ಇಲ್ಲಿ ತನಕ ರೀಚ್ ಆದೆ. ಇನ್ನು ಸ್ವಲ್ಪನೇ ಇರೋದು ಮನೆಗೆ. ಫೈನಲಿ ನಮ್ಮ ಮನೆಯನ್ನು ನಾನು ರೀಚ್ ಆದೆ. ನಮ್ಮದು ಕಾಡು ಹೇಗೆ ಅನಿಸಿತ್ತು ಅಂತ ಹೇಳಿ ಆಯಿತಾ ಕಮೆಂಟಲ್ಲಿ. ಅಪ್ಪ ದನಗಳನ್ನು ಬದಲಿಸಿದಾರಾ ಅಂತ ಗೊತ್ತಿಲ್ಲ, ನೋಡುವ. ಇವತ್ತು ಬಿಸಿಲುಂಟು, ಒಂದೇ ಸಲ ಮಳೆ ಬಂದದ್ದು. ಹೀಗೆ ಇರಲಿ, ಯಾಕಂದರೆ ಮದ್ದು ಬಿಡ್ತಾ ಇದ್ದಾರೆ ನಮ್ಮ ತೋಟಕ್ಕೆ. ಎಂತ ಹಾಂ ಚುಬ್ಬನ ನಡ್ಕೊಂಡು ಬಂದದ್ದು ನಾನು. ಸ್ಕೂಟಿ ಹುಡುಕ್ತಿದ್ದಾರೆ ಎಲ್ಲಿ ಉಂಟು ಅಂತ. ಜೂನಿ ಬಂದಿದ್ದಾಳೆ, ಇವತ್ತು ಬಂದದ್ದವಳು. ನಾನು ವ್ಲಾಗ್ ಮಾಡಿರಲಿಲ್ಲ, ಈಗ ಬೆಳಗ್ಗೆ ಸಿಕ್ಕಿದ್ಲು ನನಗೆ. ಅಂದರೆ ನಿನ್ನೆ ನೈಟ್ ಬಂದಿದ್ದಾಳೆ, ಮತ್ತು ಬೆಳಿಗ್ಗೆ ಹಾಲು ಕರೆದು ಹಾಲು ಹಾಕುವಾಗ ಇದ್ಲು. ಅಮ್ಮ ಬಂದಿದ್ದಾಳೆ, ಖುಷಿಯ ಮರೆಯ. ಅದೇ ಪಡಿಕಲ್ ಬಂದಿಲ್ಲ ಮಾತ್ರ.
ಅಲ್ಲಿ ಓಡ್ತಿದ್ದಾಳಲ್ಲ, ಅದು ನನ್ನ ಜೂನಿ. ಹಲೋ, ನಿನ್ನೆ ನಾನು ಮನೆ ತಲುಪೋ ತನಕ ಅಷ್ಟೇ ವಿಡಿಯೋ ಮಾಡಿದ್ದು, ಮತ್ತೆಂತ ವ್ಲಾಗ್ ಮಾಡಲಿಕ್ಕಾಗಲಿಲ್ಲ ನನಗೆ. ಇವಾಗ ನಾನು ಸ್ಕೂಟಿ ತಗೊಂಡು ಬರಲಿಕ್ಕೆ ಹೋಗ್ತಿದ್ದೇನೆ. ಗಂಟೆ ಹನ್ನೆರಡುವರೆ ಕಳೀತು ಮಧ್ಯಾಹ್ನದ್ದು. ಬಿಸಿಲು ಉಂಟು, ವರ್ಕರ್ಸ್ ಇದ್ದಾರೆ ಮನೆಯಲ್ಲಿ. ಎಲ್ಲ ಕೆಲಸ ಮುಗಿಸಿ ಅನ್ನ ಸಾಂಬಾರು ಮಾಡಿಟ್ಟು ಬೆಳಗ್ಗೆ ತಿಂಡೆಲ್ಲ ಅವ್ರಿಗೆ ಕೊಟ್ಟು ದನಗಳನ್ನೆಲ್ಲ ಚೇಂಜ್ ಮಾಡಿ ಈಗ ಹೋಗ್ತಿದ್ದೇನೆ. ನಿನ್ನೆ ನಾನು ರಿಕ್ಷಾದಲ್ಲಿ ಎಲ್ಲಿ ಬಂದು ಇಳ್ದಿದ್ನೋ ಅಲ್ಲಿ ಬರಲಿಕ್ಕೆ ಹೇಳಿದ್ದೇನೆ. ಹಾಗೆ ಮತ್ತೆ ಒಂದು ಎಂತ ಅಂತ ಹೇಳಿದರೆ ಒಂದು ಪ್ಲೇಸ್ ಉಂಟಾಯ್ತಾ, ಇಲ್ಲಿ ನಡ್ಕೊಂಡು ಹೋಗುವಾಗ ಸಿಗ್ತದೆ, ಅಲ್ಲಿ ಫೋಟೋ ತೆಕ್ಕೊಳ್ಳುವ ಅಂತ ಸಹ ಇದ್ದೇನೆ. ಅಂದರೆ ಏನು ಗೊತ್ತುಂಟ, ಮುಂಚೆ ಎಲ್ಲ ಹೇಳುದು ಅಲ್ಲಿ ಹೋಗಬಾರ್ದು, ನೀರು ಜಾಸ್ತಿ ಉಂಟು ಅಂತ. ಇವತ್ತು ನಾನೇ ಟ್ರೈ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನೀರು ಜಾಸ್ತಿ ಅಂದರೆ ಹೊಳೆ ಹತ್ರ ಎಲ್ಲ ಹೋಗ್ಲಿಕ್ಕಿಲ್ಲ, ಸೈಡಲ್ಲೆಲ್ಲಾದರೂ ಒಳ್ಳೆ ಪ್ಲೇಸ್ ಉಂಟಾ ಫೋಟೋ ತಗೊಳ್ಳಿಕ್ಕೆ ಅಂತ ನೋಡಬೇಕು. ನೋಡುವ ಪ್ಲೇಸ್ ಹೇಗುಂಟು ಅಂತ ನೋಡುವ. ಹಾಗೆ ನನಗೆ ಒಂದು ಟೆನ್ ಮಿನಿಟ್ಸ್ ಜಾಸ್ತಿ ಉಂಟು. ಇವಾಗ ನಾನೊಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಅಲ್ಲಿ ರೀಚ್ ಆಗ್ಬೋದು. ಅವ್ರು ಬರಲಿಕ್ಕೆ ಹಾಫ್ ಆನ್ ಅವರ್ ಆಗ್ತದೆ ಅಂತ ಹೇಳಿದ್ದಾರೆ. ಅದಕ್ಕೆ ಕೆಲವೊಮ್ಮೆ ಹೋಗಿ ನೋಡುವ ಅಂತ ಇದ್ದೇನೆ. ನೀರು ಇರಲಿಕ್ಕಿಲ್ಲ, ಇವಾಗ ನೀರು ಕಡಿಮೆ ಉಂಟು. ಆದರೆ ಹೊಳೆ ದಾಟಿ ಹೋಗಲಿಕ್ಕೆ ನನಗೆ ಅಷ್ಟು ಧೈರ್ಯ ಇಲ್ಲ, ಯಾಕೆ ರಿಸ್ಕ್ ತಗೊಳ್ಳೋದು. ಬೊಳ್ಳಕ್ಕೆ ಮಿನಿ ಹೋದರೆ ಯಾರಿಗೆ ಗೊತ್ತಾಗ್ತದೆ ನಾನು ಬೊಳ್ಳಕ್ಕೆ ಹೋಗಿದ್ದೇನೆ ಅಂತ ಅಲ್ಲ. ಅದಕ್ಕೆ ಇಲ್ಲಿಂದಲೇ ಹೋಗೋದು. ನನಗೆ ಹತ್ತಿ ಹತ್ತಿ ಬಚ್ತಾ ಉಂಟು. ಹೋಗ್ತಿದ್ದೇನೆ. ಇಲ್ಲಿಂದ ಹೊಳೆ ಕಾಣ್ತದೆ ಅಷ್ಟೇ ಆಯಿತಾ, ಅಂಥ ಪ್ಲೇಸ್ ಎಂತ ಇಲ್ಲ. ನಂದು ವೈಟ್ ಪ್ಯಾಂಟಿಗೆ ಎಲ್ಲ ಮಣ್ಣಾಯಿತು. ನಾನು ಕಡಬಕ್ಕೆ ತಲುಪೋ ಮುಂಚೆ ಎಲ್ಲ ಮಣ್ಣಾಯಿತು ಪ್ಯಾಂಟು. ಈ ಹೊಸ ಜಾಗವನ್ನು ಹುಡುಕ್ಲಿಕ್ಕೆ ಬಂದು. ವಾವ್, ಚಂದ ಉಂಟಲ್ಲ ಹೀಗೆ ಹೊಳೆ ನಮ್ಮದು. ಓ, ನಾನು ಹೇಳಿದ್ದು ಇಲ್ಲಿ ಒಂದು ದೊಡ್ಡ ಮರ ಉಂಟು. ನೆಕ್ಸ್ಟ್ ಇಯರ್ ಬೇಸಿಗೆಯಲ್ಲಿ ಬರಬೇಕು ಇಲ್ಲಿಗೆ. ಫೋಟೋ ಎಲ್ಲ ತೆಕ್ಕೊಂಡಾಯ್ತು, ನಾನು ಹಾಕಿರ್ತೇನೆ ಆಯಿತಾ ಇನ್ಸ್ಟಾಗ್ರಾಮಲ್ಲಿ. ಮತ್ತೆ ಎಂತ ಗೊತ್ತುಂಟಾ, ಇದು ಇದು ಟ್ರೈಪಾಡ್ ಸರಿ ಇಲ್ಲ ಅಂತ ಈ ಭೂಮಿಯಲ್ಲಿ ನಿಲ್ಲುವುದಿಲ್ಲ ಅದು. ಭೂಮಿಯಲ್ಲಿ ಅಂದರೆ ಸರಿ ನೆಟ್ಟಗೆ ನಿಲ್ತಾ ಇಲ್ಲ. ಮತ್ತೆ ಟೈಮ್ ಕೂಡ ಆಯಿತು, ಮಳೆ ಸಹ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನಾನಿನ್ನು ರೋಡ್ ಹತ್ರ ತಲುಪಿದ್ರೆ ಅವ್ರು ಬರ್ಬೋದು ಕರ್ಕೊಂಡು ಹೋಗ್ಲಿಕ್ಕೆ. ನಾಗೇಶಣ್ಣ ಇದ್ದಾರಲ್ಲ, ಅವರನ್ನು ರಿಕ್ಷಾದವರನ್ನು ಬರ್ಲಿಕ್ಕೆ ಹೇಳಿದ್ದು. ಒಂದು ಹತ್ತಾಯಿತು, ಕಾಲಕ್ಕೆ ಬರ್ಲಿಕ್ಕೆ ಹೇಳಿದ್ದು, ಒಂದು ಕಾಲಕ್ಕೆ ಹೋಗುವ.
ನಾವೇ ಫೋಟೋ ತಗೊಳ್ಳೋದಕ್ಕೂ ಬೇರೆ ಯಾರಾದರೂ ಫೋಟೋ ತೆಗೆದುಕೊಳ್ಳೋದಕ್ಕೂ ಬೇರೆಯವರ ಕೈಯಿಂದ ತೆಗೆಸ್ಕೊಳ್ಳೋದಕ್ಕೂ ಡಿಫ್ರೆನ್ಸ್ ಇರ್ತದೆ. ನಾನಾದರೆ ಫೋಟೋ ಸರಿ ಬಂತ ಅಂತೇಳಿ ಪುನಃ ಬಂದು ಫೋನಲ್ಲಿ ಚೆಕ್ ಮಾಡಬೇಕು. ಒಂದು ವೇಳೆ ಮನ್ ಇನ್ನೊಬ್ರು ಯಾರೋ ತೆಗಿತಿದ್ದಾರೆ ಅಂದರೆ ಅವ್ರ ಹತ್ರ ಹೇಳ್ಬೋದು, ಅವ್ರು ಹೇಳ್ತಾರೆ ಹೀಗೆ ನಿಲ್ಲು, ಹಾಗೆ ನಿಲ್ಲು, ಹಾಗೆ ಸ್ಮೈಲ್ ಮಾಡು ಅಂತ. ನಾವು ಮತ್ತೆ ಮತ್ತೆ ಬಂದು ಚೆಕ್ ಮಾಡಬೇಕು. ಹಾಗಾಗಿ ನಾವು ಸೆಲ್ಫು ಪಿಕ್ ತಗೊಳ್ತೇವಲ್ಲ, ಸ್ವಲ್ಪ ಕಷ್ಟ. ಹೇಗೊಂದು ಇಪ್ಪತ್ತೈದು ಫೋಟೋ ತಗೊಂಡ್ರಲ್ಲಿ ಎರಡು ಬಂದರು, ಎರಡು ನೆಟ್ಟಾಗಿ ಬಂದರು ನಂಗೆ ಖುಷಿಯೇ. ಹಾಗೆ ಇನ್ನು ಹೋಗುವ. ಮತ್ತೆಂತ ಗೊತ್ತುಂಟಾ, ನಾನು ಸ್ಕೂಟಿಯಲ್ಲಿ ಬರುವಾಗ ನಿಲ್ಲಿಸಿ ಫೋಟೋ ತಗೊಳ್ಬೋದು. ಆದರೆ ನನಗೆ ಹೇಗೆ ಅನಿಸ್ತು ಅಂತ ಹೇಳಿದರೆ, ನಾನು ಇಲ್ಲಿ ಸ್ಕೂಟಿ ನಿಲ್ಲಿಸಿದ್ದೇನೆ, ಇವಳು ನಿಲ್ಲಿಸ್ಬಿಟ್ಟು ಯಾರಾದರೂ ಹೋಗ್ತಿದ್ದಾರೆ ಅಂದರೆ ಇವಳು ಸ್ಕೂಟಿ ನಿಲ್ಲಿಸಿ ಎಲ್ಲಿ ಹೋದ್ದು, ಎಂತ ಮಾಡ್ತಿದ್ದಾಳೆ, ಒಂದು ಹುಡುಗಿ ಅಂತ ಹೇಳಿದರೆ ಇದೆಲ್ಲ ಡೌಟ್ ಬರೋದು ಸಾಮಾನ್ಯ ಅಲ್ಲ. ಅದಕ್ಕೆ ಅದಕ್ಕೆಲ್ಲ ಯಾಕೆ ಸುಮ್ಮನೆ ಅಂದರೆ, ಈಗ ನಾನು ಹೋದ ಅಲ್ಲಿ ಹೋಗಿ ಫೋಟೋ ತಗೊಂಡಾಗ ಒಂದು ರಿಕ್ಷಾ ಪಾಸ್ ಆಯಿತು, ಎರಡು ಬೈಕ್ ಪಾಸ್ ಆಯಿತು, ಅವ್ರಿಗೆ ಗೊತ್ತೇ ಇಲ್ಲ ನಾನು ಅಲ್ಲಿದ್ದೇನೆ ಅಂತ. ನಾನು ಬೈಕಲ್ಲಿ ಸ್ಕೂಟಿಲಿ ನಿಲ್ಲಿಸಿ ಅಲ್ಲಿ ಹೋಗಿ ಫೋಟೋ ತಗೊಳ್ತಿದ್ರೆ ಇವಳೆಂತ ಮಾಡ್ತಾಳೆ ಅಂತೇಳಿ ನೋಡಲಿಕ್ಕೂ ಬರ್ಬೋದು. ಅದಕ್ಕೋಸ್ಕರ ಹೀಗೇನೆ ಬೆಸ್ಟ್. ಮತ್ತು ಇನ್ನು ಯಾರಾದರೂ ಇದ್ದರೆ ಅವ್ರನ್ನ ಕರ್ಕೊಂಡು ಬಂದು ಫೋಟೋ ತಗೊಳ್ಬೋದು ನಾನು ಸಹ. ಫೈನಲಿ ನಾನು ರೋಡ್ ಹತ್ರ ರೀಚ್ ಆಗ್ತಾ ಬಂದೆ. ಎಂತ ಅಂತೇಳಿದರೆ ನಾಗೇಶಣ್ಣ ಆಗಲೇ ಬಂದು ಕಾಯ್ತಾ ಇದ್ದಾರೆ. ನಾಗೇಶಣ್ಣ ಬೇಗ ಬಂದ್ರಾ? ನಂದು ಫೋಟೋ ತೆಗೀರಿ ಆಯ್ತಾ ಎರಡು. ನಾನು ಸ್ಕೂಟಿ ಸರ್ವಿಸ್ ಮಾಡಿ ತಗೊಂಡು ಬಂದಾಯಿತು. ತಗೊಂಡು ಬಂದು ಸ್ವಲ್ಪ ಕೆಲಸ ಎಲ್ಲ ಮಾಡಿ, ಹುಲ್ಲೆಲ್ಲ ಮಾಡಿ, ಹಾಲು ಕರೆದು ಡೈರಿಗೆ ಹೋಗಿ ಕೊಟ್ಟು ಬಂದೆ. ನಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಇವತ್ತು ತುಂಬ ವ್ಲಾಗ್ ಮಾಡಲಿಲ್ಲ, ಸುಮಾರು ಬ್ಯುಸಿ ಇದ್ದೇನೆ. ಸುಮಾರು ಅಂದರೆ ಸುಮಾರು ಬ್ಯುಸಿ ಇದ್ದೇನೆ ಮೊನ್ನೆಯಿಂದ. ಹಾಗಾಗಿ ನಂಗೆ ವ್ಲಾಗ್ ಮಾಡಲಿಕ್ಕೆ ಆಗ್ತಿಲ್ಲ. ನಾಳೆಯಿಂದ ಒಂದು ಸ್ವಲ್ಪ ಟೈಮ್ ಕೊಟ್ಟು ವ್ಲಾಗ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಎಂತಂತೇಳಿದರೆ ಸ್ಕೂಟಿದಿತ್ತಲ್ಲ ವಿಷಯ, ಅದಲ್ಲದೆ ಮತ್ತು ಇವಾಗ ವರ್ಕ್ ಆಗ್ತಾ ಉಂಟು. ಮತ್ತು ಮದ್ದು ಬಿಡಲಿಕ್ಕೆ ಸಹ ಬಂದಿದ್ದರು, ನಾಳೆ ಸಹ ಇರ್ಬೋದು ಮದ್ದು ಬಿಡಲಿಕ್ಕೆ. ಹಾಗೆ ಮತ್ತೆ ಸಿಗುವ ನಾಳಿನ ವ್ಲಾಗಲ್ಲಿ. ಬಾಯ್. ಅಪ್ಪ ಹಲಸಿನ ಹಣ್ಣು ಕೊಚ್ಚಲಿಕ್ಕೆ ಕರೀತಾ ಇದ್ದಾರೆ, ಹಾಗೆ ಸಿಗುವ ನಾಳೆ. ಇಲ್ಲಿ ಕೂತ್ಕೊಂಡು ನಾನು ಒಮ್ಮೊಮ್ಮೆ ಎಡಿಟಿಂಗ್ ಮಾಡ್ತೇನೆ, ನಂಗೆ ಖುಷಿ ಆಗ್ತದೆ ಇಲ್ಲಿ. ಮೊದಲಿನ ಹಾಗೆ ಅಲ್ಲ, ಇವಾಗ ಫುಲ್ ಚೇಂಜ್ ಆಗಿದೆ ಅಲ್ಲ. ಇವರೆಲ್ಲರೂ ಸಹ ಬಂದರು ಹಲಸಿನ ಹಣ್ಣು ಕೊಚ್ಚಲಿಕ್ಕೆ. ಇಲ್ಲಿ ನೋಡಂತೆ ಇವನು ಸಹ ಇದ್ದಾನೆ. ಟಿಂಕಿ ಆಗಲೇ ಬಂದು ವೆಯ್ಟ್ ಮಾಡಿದ್ದೇನೆ. ಅಪ್ಪ ಇಲ್ಲಿ ಕತ್ತಿ ಇಟ್ಟಾಗೆ ಕಾಯ್ತಾ ಇದ್ದಾನಂತೆ. ನಾನೀಗ ಬಂದದ್ದು ಡೈರಿಯಿಂದ. ದೊಡ್ಡ ಹಲಸಿನ ಹಣ್ಣು ಉಂಟಲ್ಲ, ಅದು ಹಣ್ಣಾಗಿದೆ. ಇವತ್ತು ಸಹ ಕೇಶವಣ್ಣ ಕೊಯ್ದಾಕಿ ಹೋಗಿದ್ದಾರೆ. ಅದು ತೋಟದಿಂದ ಮನೆಗೆ ಬರಬೇಕಷ್ಟೇ.